Hello guys, welcome back to Semi K twelve ವೀಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಂತೂ ನನ್ನ ವಿಡಿಯೋ ಪುತ್ತರಿಯಾಗಿ ನಾನು ಕೊಡಗಲ್ಲೇ ಇರಲಿಲ್ಲ. ಯಾಕೆಂತೇಳಿದರೆ ನಾನು ಮ್ಯಾಂಗ್ಳೂರು ಹೋಗಿದ್ದೆ ವಿಡಿಯೋ ಮಾಡೋಕ್ಕೆ. ಹಾಗೆ ಪುತ್ರಿ ಎಲ್ಲ ಆದಮೇಲೆ ಬಂದಿದ್ದೇನೆ. ನಾಪೋಕ್ಲಲ್ಲಿ ನೋಡಿದರೆ ಎಂಥ ಭರ್ಜರಿ ಪಟಾಕಿ. ತುಂಬ ಮಿಸ್ ಮಾಡಿದ್ದೀನಿ ಕೂರ್ಗಲ್ಲಿ ಪಟಾಕಿಯನ್ನು ಹೊಡೆಯೋಕ್ಕೆ ಆಗಲಿಲ್ಲ. ಆದರೆ ನೆಕ್ಸ್ಟ್ ಇಯರ್ ಇವರ ಶಾಪಿಂದನೇ ಎಲ್ಲರೂ ಪರ್ಚೇಸ್ ಮಾಡಿ ಆಯಿತಾ.
ಹಾಗೆ ಗೈಸ್, ನಾನು ಪಟಾಕಿನೆಲ್ಲ ಪರ್ಚೇಸ್ ಮಾಡಿದ ನಂತರ ಮನೆಗೆ ಹೋಗ್ತಿದ್ದೀನಿ. ಸೊ ಗಾಯ್ಸ್, ನಾನು ನಮ್ಮ ಮನೆ ಹತ್ರ ತಲುಪಕ್ಕ ಆಗಿದೆ. ಸೊ ಗಾಯ್ಸ್, ಪಟಾಕಿನೆಲ್ಲ ತೆಗೆದು ಮನೆಗೆ ಬಂದಿದ್ದೀನಿ. ಮತ್ತೆ ಇವಾಗ ಪುನಃ ವೀಡಿಯೋ ಮಾಡೋಕ್ಕೆ ಹೋಗೋಕ್ಕಿದೆ. ತುಂಬಾ ಟಯರ್ಡ್ ಆಗ್ತಾಯಿದೆ. ಮನೆ ಇದ್ದಾಯಿತು, ಯಾರು ಇಲ್ಲ ಕಾಣ್ತಾ ಇದೆ ಕಾಣು. ಇಶಾ, ಇಶಾ, ಇಶಾ ಹೊರಡೆ. ಹಾಗೆ ಗಾಯ್ಸ್, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಆದಮೇಲೆ ನಾನಲ್ಲಿ ತುಂಬ youtubers ಬರ್ತಿದ್ದಾರೆ ಆಯಿತಾ. ಸೊ ಹಾಗೆ ಮೀಟ್ ಮಾಡುವ ಅಂತೇಳಿ ವಿಡಿಯೋ ಮಾಡೋಕ್ಕಿದೆ. ಸೊ ಹಾಗೆ ಹೋಗ್ತಿದ್ದೀನಿ. ಅಲ್ಲಿ ಆದಮೇಲೆ ಅಲ್ಲಿ ಹೋದ್ಮೇಲೆ ಸಿಗುವ. ಸೊ ನನ್ನ ಯೂಟ್ಯೂಬ್ ವೀಡಿಯೋಗೆ ತುಂಬಾ ವ್ಯೂ ಕಮ್ಮಿ ಇದೆ, ಯಾರೂ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ನೀವು ಸಪೋರ್ಟ್ ಮಾಡಿ, ಇನ್ಸ್ಟಾಗ್ರಾಮ್ ಸಪೋರ್ಟ್ ಮಾಡೋ ಥರನೇ ಮಾಡಿ. ಮತ್ತು ಎಂಥ ವಿಶೇಷ, ಎಲ್ಲರದ್ದು ಊಟ ಆಯಿತಾ? ತುಂಬ youtubers ಬಂದಿದ್ದಾರೆ, ಫುಲ್ ಕೇರಳದವರು. ಹಾಂ, thank you. ನಿಂಗ ಹಾಂ ಹಲೋ.
ಅಸ್ಸಲಾಮು ಅಲೈಕುಂ, ಎಲ್ಲರಿಗೂ ನಮಸ್ಕಾರ. ನಮ್ಮ ಕೊಡಗು ಜಿಲ್ಲೆ ವ್ಯಾಪಾರ ಸಂಸ್ಥೆ ನಮ್ಮ ಯುವಕರ ತಂಡದಿಂದ ನಡೆಸಲ್ಪಡುವಂತಹ ഒരുപക്ഷെ ಕೊಡಗುം ಕರ್ನಾಟಕയും ಇನ್ನೇ വരെ കണ്ടറിയാത്ത കേട്ടറിയാത്ത ഒരു ഒരുപക്ഷെ ಆಗಿರ್ಬೋದು ಅಂತ ಗಿರಿ ಉತ್ತಪ್ಪನವರು ನಮ್ಮ ಆಯೋಜಕರ ಕರೆಗೆ ಹೋಗು.
ಆದ್ಯ ಸಮ್ಮಾನമായ ಟೊಯೋಟಾ ಫಾರ್ಚ್ಯೂನರ್ ಸ್ಕ್ರೀನ್ വലിക്കുന്നതിലൂടെ ಶಿವಮಾದಪ್ಪನು ಪ್ರದರ್ಶಿപ്പിക്കുന്നതാണ്.
ഇവിടെ കുറേ നടക്കലുണ്ട് ഇങ്ങനെ.
ಎರಡನೇ ಬಹುಮಾನವಾಗಿರುವಂತಹ ಆರ್ ರಾಕ್ಸ್ ಅನ್ನು ಕೊಡಗು.
ಹಾಟ್ ಕೇಸ್ ಖರೀದಿಸಿ ಲಕ್ಷಾಂತರ ಬೆಲೆ ಬಾಳುವ ಬಹುಮಾನವನ್ನು ನಿಮ್ಮದಾಗಿಸಿಕೊಳ್ಳಿ. ಸೊ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ. ಮುಂದಿನ ವಿಡಿಯೋದಲ್ಲಿ ಕಾಣುವ. ಬಾಯ್ ಬಾಯ್.